ಎಲ್ಲರಿಗೂ ಅಷ್ಟೇ ಸವಿ, ಸುಮ್ಮನೆ ನಮಗೇನು ಎಷ್ಟು ವಿಡಿಯೋ ಹಾಕಿದರೆ ಏನು ಪ್ರಯೋಜನ ಇಲ್ಲ, ಹಂಗೆ ಸುಮ್ಮನೆ ಹಾಕ್ತಾ ಹೋಗೋದು, ಏನು ಮಾಡೋಕ್ಕಾಗಲ್ಲ. ಮನೇಲಿದ್ದ ಸುಮ್ಮನೆ ಏನು ಮಾಡೋದಂತ. ಬೆಳಗ್ಗೆ ತುಂಬ ಲೇಟ್ ಆಗುತ್ತೆ ವಿಡಿಯೋ. ಹ್ಞೂ ಏನಾರು ರೆಸಿಪಿ ಮಾಡಬೇಕು ಅಂದ್ರೆ ವಿಡಿಯೋ ಮಾಡೋಕ್ಕೆ ಅವಸರನೇ ಆಗುತ್ತೆ, ಅವತ್ಲಾಗೂ ಆಗಲ್ಲ ಇತ್ಲಾಗೂ ಆಗಲ್ಲ. ಮಧ್ಯಾಹ್ನ ಟೈಮ್ ಏನಾರು ರೆಸಿಪಿ ಮಾಡ್ತಿರಲ್ಲ ಅವಾಗೇ ನೋಡಿ ಮಾಡಿ, ರಾತ್ರಿಗೆ ಆಗೋ ಮಾಡ್ತಿರಲ್ಲ. ದಿನ ಹಾಕ್ಲಿದ್ರು ವಾರದಾಗ ಎರಡು ಮೂರು ಆ್ಯಕ್ಟಿವ್ ಇರ್ರಿ. ಏನೋ ನಾನು ಸ್ವಲ್ಪ ದಿನ ಬಿಡ್ತೀನಿ, ಸ್ವಲ್ಪ ಮತ್ತೆ ಹಂಗೆ ಫ್ರೀ ಇದ್ದಾಗ ಮತ್ತೆ ಬರ್ತೀನಿ ವೈಟಿ, ಮತ್ತೆ ವಿಡಿಯೋ ಹಾಕೋಣ ಅನಿಸುತ್ತೆ ಹಂಗೆ. ನಾನು ಇನ್ಮೇಲೆ ಊರ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋದರೆ ಆಗೋದಿಲ್ಲ, ನೋಡ್ಬೇಕು ಏನೇನಾಗುತ್ತೆ. ಹೌದಾ, ಹಾಗೆ ಅನಿಸುತ್ತೆ ಸಿಸ್ಟರ್. ಅದೇನೋ ರೂಢಿ, ಎಲ್ಲರೂ ಇರ್ತಾರಲ್ವ, ಏನೋ ಫ್ರೆಂಡ್ ಥರ ಬೇಜಾರು ಹೋಗುತ್ತೆ, ನೋಡ್ತಿರ್ತೇವೆ ಹೆಂಗೆ. ಅಕ್ಕ ಏನು ಊಟ? ಕೆಲಸಕ್ಕೆ ಹೋಗಲ್ಲ. ಹ್ಞೂ, ನೀವು ಹೋಗಲ್ಲ ಬಿಡಿ, ಮತ್ತೇನಾರು ಬೇರೆ ಏನಾರು ಮಾಡ್ತಾ ಇದ್ದೀರಾ ಏನೋ ಅಂದ್ಕೊಂಡು. ಸ್ಟಿಚಿಂಗ್ ಮಾಡ್ತೀರಾ? ಹೊಲಿಯೋದು ಪಲಿಯೋದು? ಅದೇ ಲಾಸ್ಟ್ ವಿಡಿಯೋ ಅನ್ಸುತ್ತೆ ನಿಮ್ದು, ಏನೋ ತಗೊಂಡಿದ್ರಲ್ಲ ಆನ್ಲೈನ್ನಲ್ಲಿ. ಹೌದು, ಮನೆ ಕೆಲಸ ಮಧ್ಯಾಹ್ನವರೆಗೂ ಮನೆ ಕೆಲಸ ಆಗುತ್ತೆ, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋದು, ಮತ್ತೆ ಸಂಜೆ ಆಗುತ್ತೆ ಅದೇ ಕೆಲಸ. ಮತ್ತೆ ಅವಾಗೇನು ಬೇಡಪ್ಪ ಅನ್ಸುತ್ತೆ. ಅನ್ನ ಸಾಂಬಾರ್. ಹ್ಞೂ ಹೋಗ್ಲಿ ಬಿಡಿ, ಆರಾಮಿರಿ. ಸುಮ್ಮನೆ ಏನು ಇವೇನು ಹತ್ತಲ್ಲ ಹರಿಯಲ್ಲ ಅಂತಾರಲ್ಲ ಹಾಗೆ ಸುಮ್ಮನೆ ವೇಸ್ಟ್.
ನಿಮ್ಮದು ಟೆನ್ ಡಾಲರ್ ಆಗಿಲ್ಲ ಅನ್ಸುತ್ತಲ್ವಾ ನಾಗ ಸಿಸ್ಟರ್? ಪಿನ್ ಏನಾರು ತಗೊಂಡ್ರಾ? ಮೋನ ಆದಮೇಲೆ ಭಾಳ ವಿಡಿಯೋನ ಹಾಕಿಲ್ಲ ನೀವು. ಏನಾತವ ಸವಿ, ಯಾದ್ರ ಮೇಲೆ ಆಸೆ ಇಲ್ಲ ಅಂತೆ. ಆಸೆ ಪಡಬಾರ್ದು, ಹೆಂಗಿರುತ್ತೆ ಹಂಗೆ ಹೋಗ್ತಾ ಇರಬೇಕು. ಬೇಜಾರು ಏನು ಬದುಕಬೇಕು ಅಂತ ಬದುಕ್ತಾ ಏನೋ ಬದುಕಬೇಕು ಅಂತ ಬದುಕ್ತಾ ಇರೋದು. ಹಂಗೆ ಸವಿ, ಎಲ್ಲರಿಗೂ ಹಂಗೆ ಬೇಜಾರು. ಏನು ಮಾಡಬೇಕು ಏನೋ ಗೊತ್ತಾಗಲ್ಲ. ಏನೋ ಬೇಜಾರು ಮಾಡ್ಕೋಬಾರ್ದು, ಹೆಂಗೆ ಬರುತ್ತೆ ಹಂಗೆ ಹೋಗ್ತಾ ಇರಬೇಕು. ಯಾಕೆ ಏನಾಯಿತು?